ಈ ತಿಂಗಳ ಹೆಸರು ಅಂತಂದರೆ.
Hello
hello hello
hello sir, ಹೇಳ್ರಿ.
ನಾ ಜಿಲ್ಲಾ ಪಂಚಾಯತ್ ಯಾದಗಿರಿ ಡಿ ಎಸ್ ಮಾತಾಡೋದು.
ಹಾಂ ಸರ್, ಹೇಳ್ರಿ.
ಡಿ ಎಸ್ ಕೆಲಸ ಮಾಡಿಲ್ಲ ಅಂದ್ರೆ ನೀವು ಕಂಪ್ಲೇಂಟ್ ಯಾವ ಥರ ಕೊಟ್ಟಿರಪ್ಪ?
ಯಾವ್ದು ರೀ?
ಯಾವುದ್ರಿ ನಿಮ್ಮ ಲೆಟ್ರ್ ಇರ್ಬೇಕು ನೋಡ್ಕೊಂಡು ಬಂದುಬಿಡ್ರಿ ಇವತ್ತು ಆಫೀಸ್. ಉಪ ಕಾರ್ಯದರ್ಶಿ ಕೆಲಸ ಮಾಡ್ತಿಲ್ಲ ಅಂತ ಕೊಟ್ಟಿರಿ ನೀವು, ಅದಲ್ಲ?
ಹೌದು ರೀ.
ಏನು ಮಾಡಿಲ್ಲ ಕೆಲಸ?
ಈಗ ಆಲ್ರೆಡಿ ಸರ್ಕಾರ ಆದೇಶ ಮಾಡ್ಯದಲ್ಲ ರೀ, ಒಂದು ತನಿಖೆ ಮಾಡ್ರಿ ಅಂತ ಹೇಳಿ ಕೊಟ್ರೆ ತನಿಖೆ ಮಾಡಿದ್ವಿ.
ಏನು ಇಲ್ಲ, ನಿನಗೆ ಏನು ಗುರ್ತದಪ್ಪ, ನಿನಗೆ ಏನು ಗುರ್ತದ? ಸರ್ಕಾರ ಆದೇಶ ಮಾಡ್ಯದಂದ್ರೆ ಮಾಡ್ಬೇಕಾ? ನಿನ್ನ ನಾವು ಎಫ್ ಆರ್ ಮಾಡಂದ್ರೆ ಆಗ್ಯದ ನಿಮ್ಮ ಎಫ್ ಆರು. ಇವಾಗ ಹೇಳಿದೆ ಪೊಲೀಸ್ ಕೇಸ್ ಮಾಡಂತ ಎಫ್ ಆರ್ ಮಾಡಿದಾರೆ ಅವರು.
ಹ್ಞೂ. ಏನು ರೀ?
ನಿನ್ನ ಮೇಲೆ ಒಂದು ಎಫ್ ಆರ್ ಕೇಸ್ ಮಾಡಕ್ಕೆ ಹೇಳಿದೆ ನಾವು ಪೊಲೀಸ್ಗೆ ಇವಾಗಿಂದ. ಅಂದ್ರೆ ಮಾಡಕ್ಕೆ ಮಾಡಿಬಿಟ್ರೆ ಕೇಸ್ ನಿನ್ನಾಗ.
ಎಫ್ I R ಮಾಡೋದು ರೀ? ಇಲ್ಲ ರೀ, ಎಫ್ I R ಅಂದ್ರೆ ತನಿಖೆ ಮಾಡೇ ಮಾಡ್ತಾರಲ್ಲ ರೀ.
ಅಲ್ಲಲ್ಲ, ನಾವು ಎಫ್ ಆರ್ ಮಾಡಿ ಅಂತ ಹಾಕಿದ್ವಿ ನಿನ್ನಾಗ ಒಂದು, ಇಲ್ಲಿವರೆಗೆ ನಾವು ಮಾಡಿಲ್ಲ, ಅರ್ಧಲ್ಲ. ಇವಾಗ ನಾವು ಪತ್ರ ನೋಡೀನಿ, ನಾವು ಕೆಲಸ ಮಾಡಿಲ್ಲ ನಿನಗೆ ಹೆಂಗೆ ಗೊತ್ತಾಯ್ತು?
ಈಗ ಇಲ್ಲ ರೀ, ಈಗ
ನಿಂದು ಯಾವ್ದು ಕೆಲಸ ಇದರಲ್ಲಿ? ಇದ್ರಲ್ಲಿ ನಿಂದು ಯಾವ್ದು ಕೆಲಸ ಇದೆ?
ಈಗ ಗೌರ್ಮೆಂಟ್
ಇದ್ರಲ್ಲಿ ನಿಂದು ಏನು ಕೆಲಸ ಇದೆ?
ಯಾವ್ದು ರೀ?
ಇದರಲ್ಲಿ ನಿಂದು ಏನು ಕೆಲಸ ಇದೆ? ಇವತ್ತು ಮಧ್ಯಾಹ್ನ ತನಕ ಬಂದು ನನಗೆ ಭೇಟಿ ಆಗ್ಬೇಕು ನೋಡಪ್ಪ. ಇಲ್ಲಾಂದ್ರೆ ನೀ ಅರೆಸ್ಟ್ಮೆಂಟ್ ಮಾಡತ್ತೆ ನಾ ಕೇಸ್ ಮಾಡ್ತೀನಿ ನೋಡು.
ಆಯ್ತು ಆಯ್ತು, ಬಂದು ಭೇಟಿ ಆಗ್ತಾರೆ ರೀ.
ನೀನು ಬರಲೇಬೇಕು ನೀನು. ನನಗೆ ಗೊತ್ತದ, ನೀನು ಮೂರು ನಾಲ್ಕು ಸಲ ನಾನು ಚಂಬರ್ಗೆ ಬಂದಿದ್ದೀನಿ, ನಾ ಎಲ್ಲ ನೀನು ಹೆಲ್ಪ್ ಮಾಡೀನಿ.
ಎಲ್ಲ ಬಂದೀವಿ, ಬಂದು ಆಲ್ರೆಡಿ ತಮ್ಮ ಗಮನ ಬಂದೀವಿ.
ಮತ್ತು ನೀನು ನನ್ನ ಮ್ಯಾಗೆ ಕೇಳ ಕಂಪ್ಲೇಂಟ್ ಕೊಡ್ತೆ? ಹಾಂ,
ಆಲ್ರೆಡಿ ತಮ್ಮ ಚೇಂಬರ್ಕ್ನ ಬಂದೀನಿ, ಆಲ್ರೆಡಿ ತಮ್ಮ ಗಮನಕ್ಕನ ತಂದೀನಿ.
ಎಲ್ಲ ಬಂದಿರಪ್ಪ. ಮತ್ತು ನೀವು ನನಗೆ ನನ್ನ ಮ್ಯಾಗೆ ನಿಂದೇನು ಕೆಲಸ ಅದ ನನ್ನ ಬಲ್ಲಿ ಕಂಪ್ಲೇಂಟ್ ಮಾಡಕ್ಕೆ?
ಏನು ರೀ?
ನಂದು ನಿಂದೇನು ಕೆಲಸ ನನ್ನ ಬಲ್ಲಿ ನೀನು ಕಂಪ್ಲೇಂಟ್ ಮಾಡಕ್ಕೆ ನನಗೆ?
ಇಲ್ಲ ರೀ, ಆದೇಶ ಮಾಡಿರ ಅನ್ಸೈತೆ, ಏನು ಕ್ರಮ ತಗೊಲಾಗ್ಯಾರ ಅಂತ ಹೇಳಿ ಹೇಳಿ ಸಲುವಾಗಿ ನಾವು ಮಾಡಿರೋದು.
ನಿಂದು ಯಾವ ಫೈಲ್ ಇದೆ ನನ್ನ ಬಲ್ಲಿ?
ಮತ್ತೆ ನಿಮ್ಗೆ ಆಲ್ರೆಡಿ ನಿಮ್ಗೆ ಗೊತ್ತು.
ಯಾವ ಹೇಳೋಣ? ಈಗ ನಾನು ಹೇಳತ್ತೀನಿ ನಿನ್ನ ಒಂದು ಪೊಲೀಸ್ ಕೇಸ್ ಮಾಡಂತೆ ಮಾಡ್ಲಕತ್ತಿಲ್ಲ. ಈಗ ಕ್ರಮ ತಗೋಕೆ ಏನು ಕ್ರಮ ತಗೋಬೇಕು ಗೊತ್ತದ ನಿನಗೆ?
ಯಾವ್ದು ರೀ? ಅದೇ ರೀ, ಪೊಲೀಸ್ ಕೇಸ್ ಮಾಡಕ್ಕೆ ಮಾಡ್ರಲ್ಲ, ಏನು ತಪ್ಪು ಮಾಡಿದ್ವಿ ಅಂದ್ರೆ ಮಾಡಿರಿ.
ಇದ್ರ ಅಲ್ಲ, ಇದರಲ್ಲಿ ತಪ್ಪಾಗಿ ಮಾಡಿದ್ದೀನಿ, ನನಗೆ ಬ್ಲ್ಯಾಕ್ ಮೇಲ್ ಮಾಡತ್ತೀನಿ ನಿನಗೆ. ಇದು ಇದ್ರ ಬಗ್ಗೆ ಏನು ಕೊನದ ಹೇಳಿ?
ನೀವು ಬ್ಲ್ಯಾಕ್
ಇದ್ರಾಗ ಏನೇನು ಕೊನದ ಹೇಳು? ಈ ಫೈಲಿನ ಬಗ್ಗೆ ನಿನಗೆ ಏನು ಗೊತ್ತದ? ಏನು ಇದಿದ್ದೀನಿ, ಜ್ಞಾನಿ ಇದ್ದಿ, ಜ್ಞಾನಿ ಇದ್ದೆ.
ಇಲ್ಲ ರೀ, ಬಗ್ಗೆ ಏನು ಗೊತ್ತಿಲ್ಲಲ್ಲ. ಈಗ ತನಿಖೆ ತಂಡ ರಚನೆ ಮಾಡಿ ಕೇಸಿ ತಮ್ಮ ಮಾಡ್ರಿ ಅಂತೇಳಿ ಹೇಳ್ಯಾರ, ಹೌದಾ?
ಹ್ಞೂ,
ಮಾಡ್ರಿ ಸರ್ ಅಂತ ಹೇಳಿ ನೀವು ಬಂದು ಕೇಸಿ ಅದು ಕೇಳಕ್ಕೆ ಆಲ್ರೆಡಿ ನಾವು ಸರ್ಕಾರ ಬರ್ ಕಳಿಸಿವಿ ಅಂದ್ರೆ ಅದಕ್ಕೆ ಸರ್ಕಾರ ಬರ್ ಕಳಿಸ್ಯಾರ ಅಂತ ತಾವು ಏನು ಕ್ರಮ ತೊಗೊಂಡ್ರಿ ಅಂತ ಕೇಳಿದ್ವಿ.
ಯಾವ ಹೇಳೋಣ? ಯಾರು ಹೇಳವ?
ಅದಕ್ಕೆ ನಿಮ್ಗೆ ಇಪ್ಪತ್ತು ಇಪ್ಪತ್ತು
ಏನು ಕೇಳಿದಿ? ನನ್ನ ಹೆಸ್ರಾಗ ಬರ್ದಿದ್ದೆ ನೀನು ಮನೆ ಹಚ್ಚಿ ಕೊಡ್ಲತ್ತ ನನಗೆ.
ಹಾಂ ರೀ.
ನನ್ನ ಹೆಸ್ರಾಗ ಬರ್ದಿ ನೀನು? ನಿನ್ನ ನಿನ್ನ ನನ್ನ ಹೆಸ್ರಾಗ ಬರ್ದಿ?
ಏನು ರೀ? ಹೌದು ರೀ, ಮತ್ತು ನಿಮ್ಮ ಕೆಲಸ ಮಾಡಿಲ್ಲ ಅಂದ್ರೆ ಮತ್ತೆ ನಿಮ್ಮ ಮೇಲೆ ಬರಲ್ಲ, ಯಾರ ಮೇಲೆ ಬರ್ಬೇಕು? ನಮ್ಮ ಮೇಲೆ ಬರ್ಬೇಕಾ ಏನು ರೀ?
ಏ ಹುದ್ದೆ ಬರಿಬೇಕು ಬೇಕು ನನ್ನ ಮಗನೇ.
ಸೀದಾ ಮಾತಾಡಿರಿ ಸರ.
ಎಲ್ಲಿದ್ದೀನಿ ಬಾಯಿ ಗೊತ್ತು?
ಬರ್ತೀನಿ ಬರ್ತೀನಿ ರೀ.
ನೀನು ನಿಮ್ಮ ಅಪ್ಪನ ಆಸ್ತಿ ತೊಗೊಂಡು ನಾನು ನನ್ನ ಹೆಸರು ಬರ್ಲಿಕ್ಕೆ ನಿನಗೆ?
ಯಾರು ನಮ್ಮ ಆಸ್ತಿ ತೊಗೊಂಡಿಲ್ಲ ರೀ, ನಮ್ಮ ತೆರಿಗೆ ಹಣದಲ್ಲಿ ತಾವು ಕೆಲಸ ಮಾಡೋದು ಅದು ಅರ್ಥ ಮಾಡ್ಕೇರಿ ಸರ.
ನೀನು ಯಾರು
ನೀವು ರೀ.
ಹೆಸರು ಬರಿಬೇಕಂತ ಯಾವ ಯಾವ ಕಾನೂನಾಗದ?
ಯಾವ್ದು ರೀ?
ನನ್ನ ಹೆಸರು ಬರಿಬೇಕಂತ ಇದರೆಲ್ಲ ರೂಲ್ಸ್ದಾಗದ?
ಯಾವ್ದು ರೀ?
ನನ್ನ ಹೆಸರು ಬರಿಬೇಕಂತ ಎಲ್ಲದ ಯಾವ ಹೆಸರದಾಗದ ನನ್ನ ಹೆಸರು ಬರಿಬೇಕಂತ ಕಂಪ್ಯೂಟರ್ದಾಗ?
ಹೌದು ರೀ, ಈಗ ನಿಮ್ಗೆ ಹೆಸರು ಬರಲಿಲ್ಲ ಅಂದ್ರೆ ಮತ್ತೆ ಈಗ ಅಧಿಕಾರಿಗಳು ಮತ್ತೆ ಈ ಥರ ಕೆಲಸ ಮಾಡಿಲ್ಲ, ನಿಮ್ಮ ಹೆಸರು ಬರಿಬೇಕಲ್ಲ ರೀ, ಯಾರು ಮಾಡಿಲ್ಲ ಗೊತ್ತಾಗಬೇಕಲ್ಲ.
ಏ ನಿನಗೆ ಗೊತ್ತಿಲ್ಲ ಯಾವ ಹುದ್ದೆಗಳು ಅಂಬದು ನಿನಗೆ ಗೊತ್ತದಲ್ಲ?
ನೀವು ಅಲ್ರಿ, ಮನೆ ಹೋಗಿರ್ತಾರೆ.
ಹುದ್ದೆ ಅದಲ್ಲ ನಿನಗೆ ಗೊತ್ತದಲ್ಲ?
ಏನು ರೀ?
ಯಾವ ಹುದ್ದೆ ಅಂಬದು ನಿನಗೆ ಗೊತ್ತಿಲ್ಲ ಇಲ್ಲಿ ಜಿಲ್ಲಾ ಪಂಚಾಯತ್ದಾಗ. ಸುಮ್ಮನೆ ಒಂದು ಬ್ಲ್ಯಾಕ್ ಮೇಲ್ ಲೆಟರ್ ಪ್ಯಾಡ್ ತೊಗೊಂಡು ಏನು ಸಿಕ್ಕಿದ್ದು ಬರೀತೆ ನೀನು?
ನಾವು ಯಾರಿಗೆ ಬ್ಲ್ಯಾಕ್ ಲೆಟರ್ ಪ್ಯಾಡ್ ಕೊಟ್ಟು ಕೇಸಿ ಯಾರಿಗೇನ ರೊಕ್ಕ ಕೊಡಿರಿ, ಅದು ಕೊಡಿರಿ, ಬ್ಲ್ಯಾಕ್ ಮೇಲ್ ಯಾರಿಗೆ ಮಾಡಿಲ್ಲ ಇಲ್ಲಿವರೆಗೆ ರೀ.
ಮಾಡಿದ್ದು ಮ ಯಾಕೆ ಬರ್ದಿಲ್ಲ ನನ್ನ ಹೆಸರು? ನಿಂಗೆ ಹುದ್ದೆ ಗೊತ್ತಿಲ್ಲ, ಶಾಲೆ ಕಲ್ತಿದ್ದಿಲ್ಲ ನೀನು?
ಸರ, ನೀವು ಬರ್ಲಿಲ್ಲ ಆಲ್ರೆಡಿ ಒಂದು ನಿಮಿಷ ರೀ, ನಿಮ್ಗೆ ಆಲ್ರೆಡಿ ಬಂದು ಸಲ ಗಮನಕ್ಕೆ ತಂದೀವಿ ತಂದೀವಿ ಅಲ್ರಿ ನಿಮ್ಗೆ?
ನೀನು ಶಾಲೆ ಇಲ್ಲ. ಏನು ತಂದಿದ್ದು ಗಮನ ನಾನು?
ಹಾಂ, ಈ ಥರ ಆಲ್ರೆಡಿ ಸರ್ಕಾರದಿಂದ ಲೆಟ್ರ್ ಬಂದ ಸರ್, ಅದಕ್ಕೆ ಏನು ಕ್ರಮ ತೊಗೊಂತೀರಿ ಅಂತಂದ್ರೆ ನಾ ಅದು
ಎಲ್ಲಿದ್ದೀನಿ ಮಧ್ಯಾಹ್ನಕ್ಕೆ ಬಂದುಬಿಡು ನೀ ಆಫೀಸ್ಗೆ ಹೇಳ್ತೀನಿ ನಾ.
ಹಾಂ, ಬರ್ತೇನೆ ರೀ, ಬರ್ತೀನಿ.
ಹಾಂ, ನೀ ಬಂದ್ಬಿಡು, ನಾನು ನಾನು ನಿನ್ನ ಫೈಲ್ ತೆಗಿತೀನಿ ಅದು ಎಫ್ ಆರ್ ಕೇಸಾಗೆಲ್ಲ ಕೇಳ್ತೀನಿ ಗೊತ್ತು.
ಹಾಂ, ಬರ್ತೀನಿ ಬರ್ತೀನಿ ಆಯ್ತು.
ಅಯ್ಯೋ ಫೋನ್ ಮಾಡಿ ಗುರುಮುಖಲ್ಲಿ ಹೋಗಿ ಹೇಳಿದ ಕೇಸ್ ಮಾಡಂತ ನಿನ್ನ ಮ್ಯಾಗೆಲ್ಲ ಕೇಳ್ತೀನಿ ಚೆಕ್ ಮಾಡಿ.
ಹಾಂ, ಆಯ್ತು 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 ರೀ, ಬರ್ತೀನಿ. ಹಾಂ, ಆಯ್ತು ಆಯ್ತು, ಬರ್ತೀವಿ ಸರ್, ಬರ್ತೀವಿ. ನಮ್ಮ ಮೇಲೆ
ಒಳ್ಳೆ ಒಂದು ಯಾವ್ದಾದ್ರು ಲೆಟರ್ ಪ್ಯಾಡ್ ಹಿಡಿದು ಆಟ ಆಡ್ತಿರ್ ಕುಂತೀನಿ.
ಅಲ್ಲ ರೀ, ನಮ್ಮ ಮೇಲೆ ಅಂಜಿಕೆಯಾಗಿ ಧಮ್ಕಿ ಮಾಡಾತ್ತೀರಿ ನೀವು.
ಏನು ನಂಬಿಕೆ ಇಲ್ಲ ನೀನು ನನ್ನ ಹೆಸ್ರು ಬರ್ತೀವಿ ಹುದ್ದೆ ಬರೀ ನೋ ಹುದ್ದೆ ಬರೀ ಹುದ್ದೆ ಬರ್ಲೇ ಬರ್ಲಿ ನಿನಗೆ.
ಹೌದು ರೀ, ಬರ್ರಿ. ಈಗ ಸರ್ಕಾರ ನಿಮ್ಗೆ ಕಳ್ಸ್ಯಾರ ಇಪ್ಪತ್ತೈದು ಎಂಟು ಎರಡು ಒಳಗೆ ವರದಿ ಕೊಡ್ರಿ ಅಂತ ಬರ್ಯಾರ,
ಏ ಅದು ಏನೂ ಹೇಳಲ್ಲ, ಇಲ್ಲಿ ಕೇಳು, ನಾನು ಒಂದು ಮಾತು ಹೇಳ್ತೀನಿ ನಿನಗೆ.
ಕೊಡ್ರಿ ಅಂತ ಬರ್ರಿ.
ಸಿದ್ದಪ್ಪ ನಾನು ಪದೇ ಪದೇ ಸತಸ್ಲತ್ತ ನಿನ್ನ ಹೆಸರು ಬರ್ದು ಕಳ್ಸಲಿ ನನಗೆ.
ಇಲ್ಲ ರೀ, ಬರಕ್ ಕಳ್ಸ್ಯಾರ.
ನೀವು ಇಲ್ಲಿ ಕೇಳು, ನೀವೊಂದು ಒಂದಪ್ಪ ಇಲ್ಲಿ ಕೇಳು, ಏ ಇಲ್ಲಿ ಕೇಳು, ಒಂದು ಹಕ್ಕು ಮಾನವ ಹಕ್ಕು ರಕ್ಷಣದವ ನಿಮ್ಮ ಸದಸ್ಯ ಇದ್ದಿ ಗೊತ್ತದಲ್ಲ?
ಸಾರ್ವಜನಿಕರಿಗೆ ಕೆಲಸ ಮಾಡಿಲ್ಲ ಅಂದ್ರೆ ಕೇಳಬೇಕಾಗ್ತದ. ಹಾಂ ರೀ, ಹಾಂ ರೀ,
ಹಾಂ, ಹಂಗೆ ನೀನು ಅಷ್ಟೇ ಬರಿಬೇಕು. ನಾವು ಸಿದ್ದಪ್ಪ ಅಂತ ಬರೆದ್ರು ಇದು ವೈಯಕ್ತಿಕ ಬರ್ತದೆ, ನಾ ವೈಯಕ್ತಿಕ ಮಾಡ್ತೀನಿ.
ಕರೆಕ್ಟ್.
ಸಿದ್ದಿ ನಿನ್ನ ಹಕ್ಕು ರಕ್ಕೆಲ್ಲ ಬಿಟ್ಕೊಡ್ತೀನಿ ನಾ ಈಗ. ಸಿದ್ದಪ್ಪ ಅಂಬ ಅಡ್ಕೆರದವನ ಹಿಂಗೆ ಮಾಡ್ತಾರ ಅಂತ ಬರ್ತೀನಿ. ಅವಾಗ ನೋಡೋಣ ಮಾನವ ಹಕ್ಕು ಸಂರಕ್ಷಣದವ್ರು ಯಾರು ಬರ್ತಾರಲ್ಲಿ.
ಆಯ್ತು ಆಯ್ತು ರೀ. ಹಾಂ, ಓಕೆ.
ಹ್ಞೂ ಬಂದ್ಬಿಡಪ್ಪ ನೀ.
ಹಾಂ, ಬರ್ತೀನಿ.
ಇದಕ್ಕೆ ಏನು ಮಾಡಕ್ಕೆ ನಿನಗೆ? ಅವನ ಬಳಿ ಅವ್ನು ಚಾ ಕೊಂಡೆ ರೊಕ್ಕ ತೊಗೊಂಡು ಪೈರಿ ಮಾಡ್ತೀನಿ. ಅವ ಯಾವ ಬೋಳಿ ಮಗ ಹೇಳೋ ನಿನಗೆ, ಅವ್ನ ಕಡಿದ್ ಮಾಡ್ತೀನಿ.
ಯಾರು
ಏ ನಿಮ್ಮಪ್ಪನ ಅಣ್ಣನವ
ಯಾರು ರೀ?
ಇವ ನಿಂಗೆ ಹೇಳಿದವ ಯಾವ ಹೇಳ ನಿನಗೆ?
ಇಲ್ಲ ರೀ, ಆಲ್ರೆಡಿ ಕಂಪ್ಲೇಂಟ್ ಕೊಟ್ಟ ಮೇಲೆ ನಮಗೆ ನ್ಯಾಯ ಸಿಕ್ಕಿಲ್ಲ ಅಂತ ಸಲಗ ನಾವು ಕೇಳೀವಿ. ನೀವು ಕೇಳಿದ
ಯಾರೋ ನೀ ಏನಿದ್ದು ನ್ಯಾಯ ಕೊಡ್ಸೋದಿದ್ದೀನಿ, ನೀ ನ್ಯಾಯ ಕೊಡ್ತಿ?
ಮಾಡಿ ಕೇಸ್
ನೀನೇ ನೀನೇ ಗ್ರಾಮ ಪಂಚಾಯತ್ದಾಗ ಕೆಲಸ ಮಾಡಕ್ಕೆ ಕೊಡ್ಲಕ್ ರೆಡಿನಲ್ಲಿ.
ನೋಡಿ ಅದು ಮಾಡ್ತ
ನೀನೇ ಗ್ರಾಮ ಪಂಚಾಯತ್ದಾಗ ಅರಕೆರೆದಾಗ ನಮಗೆ ಟ್ಯಾಕ್ಸ್ ವಸೂಲಿ ಮಾಡಕ್ಕೆ ಕೊಡೋಲಾಗಿದ್ದು ಗೊತ್ತದಲ್ಲ?
ಏನು ರೀ?
ಟ್ಯಾಕ್ಸ್ ಕೊಡ್ಬೇಡ ಜನರಿಗೆ ಹೇಳ್ತೀನಿ ಅರಕೆರೆದಾಗ.
ಯಾರು ಟ್ಯಾಕ್ಸ್ ಕೊಡ್ಬೇಡ ಅಂತ ಯಾರು ಸಾರ್ವಜನಿಕರಿಗೆ ಹೇಳಿದ್ರಿ? ಇಲ್ಲ ಬಂದು ಹೇಳ್ತೀರಿ.
ಹಾಂ ಹೇಳ್ತಾರೆ, ನಂಗೆ ಹೇಳ್ಯಾರ, ಇವನೇ ಕುಡ್ಬಿಡಲಾಗ್ಯಾನ ಅಂತ ಹೇಳ್ಯಾರ.
ಇಲ್ಲ ರೀ, ನೋಡ್ರಿ, ಅವೆಲ್ಲ ನೀವು ಅಧಿಕಾರಿಗಳು ಹೇಳಿದ್ರೆ ನಂಬಲ್ಲ, ಸಾರ್ವಜನಿಕರಿಗೆ ಹೇಳಂತ ಹೇಳ್ರಿ. ಈ ಥರ ಟ್ಯಾಕ್ಸ್ ಯಾರ ಕಟ್
ಹೇಳ್ತಾರೆ, ಸಾರ್ವಜನಿಕ ಹೇಳ್ತಾರೆ ನಮಗೂ, ನಿನ್ನಂತ ನಮ್ಮಲ್ಲಿ ಸಾರ್ವಜನಿಕರು ಅಂತ ಹೇಳೋರು. ನಮ್ಮ ಅಧಿಕಾರಿನೇ ಹೇಳ್ತಾನೆ, ಸಿಬ್ಬಂದಿನೇ ಹೇಳ್ತಾರೆ, ಸಿಬ್ಬಂದಿ ಹೇಳ್ತಾನೆ, ಪಿ ಡಿ ಒಗಳು ಹೇಳ್ತಾರೆ, ಸಭೆದಾಗ ಹೇಳ್ಯಾರ, ಸಭೆದಾಗ.
ಇಲ್ಲ ರೀ, ಹೌದ್ರಿ, ಅದೇ ರೀ, ಸಿಬ್ಬಂದಿಗೆ ಹೇಳಿದ್ರೆ ನಂಬ್ತೀರಿ ನೀವು?
ಹಾಂ ಮತ್ತೆ ನೀ ಏನು ನಂಬ್ತೀವಿ ಅಂತ ಹೇಳಿದ್ದು?
ಯಾವ್ದು ರೀ?
ಇವ ಹೇಳಿದ್ ನಂಬ್ತೀನಿ.
ಅಂತಲ್ಲ ರೀ ಸರ್, ಆಲ್ರೆಡಿ ಸರ್ಕಾರನೇ ಆದೇಶ.
ಏ ಸರ್ಕಾರಿ ನೌಕರದಾರ ಅವ ನಮ್ಮ ಹೇಳೋ, ಇವ ಯಾವ ನೀವು ಖಾಸಗಿ ಏನವ ನಿಂಬಲ್ಲಿ? ನಮ್ಮಲ್ಲಿ ಸರ್ಕಾರ ನೌಕರದಾರ ಹೇಳ್ತಾರೆ, ಇವ ಅಡೆತಡೆ ಮಾಡ್ತಾನೆ ಉಸ್ಲಿಗೆ ಅಂತೇಳಿ.
ಅಲ್ಲ, ಅಡೆತಡೆ ಮಾಡ್
ಅದಲ್ಲ ಸರ್ಕಾರ ನೌಕರಿ ಹೇಳ್ತಾನೆ ನಿನ್ನೊಬ್ರು ಯಾವ ಕಿರಾಣಿ ಅಂಗಡಿ ಅದ ರೋಡಿನ ಹೇಳಲ್ಲ ನನಗೆ.
ಸಾಹೇಬ್ರೆ, ಅಕ್ರಮ ವಜೆ ಆಗಿ ಸತ್ಯಗೆ ದುಂದು ವೆಚ್ಚ ಪರಿಗಣಿಸಿ ಅಮೌಂಟ್ ರಿಕವರಿ ಮಾಡಾಕ್ತಾ ಇರಲ್ಲ ನೀವು, ನಮ್ಮೇಲೆ ಕೇಳ್ತೀರಿ ಅಂತ.
ನಾವು ಸರ್ಕಾರ ನೌಕರದಾರ ಹೇಳ್ತಾರೆ. ಯಾರು? ಏ ಮೊದಲು ಇದು ಹೇಳ ನನಗೆ, ಇದು ಯಾಕೆ ಬರ್ದಿ ಹೇಳಿ ಇದು?
ಯಾವಾಗ್ರಿ?
ಯಾವನಿಗೆ ಕೇಳಿ ಬರ್ದೀನಿ ಇದು?
ಅದೇ ರೀ, ಎಲ್ಲಾಟ ಉತ್ತರ ಕೊಡ್ತೀನಿ, ಬರ್ತೀನಿ ಇಡ್ರಿ.
ಬಾಪ ಬಾ ನೋಡಿ ಬಾ, ಇದು ಸೀರಿಯಸ್ ಹಾಕೊಂಡು ಮುಂದೆ ಹೇಳ್ತೀನಿ ನಾ.
ಬರ್ತೀನಿ ಬರ್ತೀನಿ.